खाने का पीने का सोने का mumbai. जाने दिल में कब से है तू, से मैं हूँ तब से है तू, तुझको मेरी रब की कसम. ನೋಡಿ, ಇದು ಗೇಟ್ ವೇ ಆಫ್ ಇಂಡಿಯಾ. ಇದನ್ನು ನೋಡೋಕ್ಕೆ ಜನ ಮುಗಿ ಬೀಳ್ತಾರೆ ಇಲ್ಲಿ. ಇದು ಕೂಡ ಬ್ರಿಟಿಷರೇ ಕಟ್ಟಿರೋದು ಆ್ಯಕ್ಚುಲಿ. ಕಲ್ಲಿ ಕಲ್ಲಿ ಹೆಂಗೆ ನಿಂತಿದೆ ನೋಡಿ. ಫುಲ್ ರಶ್ ಇದೆ ಇಲ್ಲಿ ನೋಡಿ. ಒಳ್ಳೆ ಪ್ಲೇಸು ಇದು. ತಾಜ್ ಹೋಟೆಲ್ ಇದು. ಬಾಂಬ್ ಬ್ಲಾಸ್ಟ್ ಆಗಿರೋದು ಇಲ್ಲಿ ನೋಡಿ, ತಾಜ್ ಹೋಟೆಲಲ್ಲಿ. ಅದು ಸಿನಿಮಾ ನೋಡಿದಿಲ್ಲ, 26/11. ಈ ಸರ್ತಿ ಒಂದು ವೆಬ್ ಸೀರೀಸ್ ಕೂಡ ಬಂದಿತ್ತಲ್ವಾ, ಮುಂಬೈ ಮೇರಿ ಜಾನ, ಮುಂಬೈ ಡೈರೀಸ್ ಏನೋ ಬಂದಿದೆ. ಅದರಲ್ಲೆಲ್ಲ ಕತೆಗಳಿವೆ ನೋಡಿ. ಇದು ಹೊಸದಾಗಿ ಕಟ್ಟಿರೋದು. ಹೊಸದಾಗಿ ಅಂದರೆ ಆಯ್ತು ತುಂಬ ಸರ್ತಿ. ಇದು ಹಳೇದು, ಹಳೆ ತಾಜ್. ಈಗ ಈ ರೀತಿ ಚೆಕಿಂಗ್ ಇದೆ. ಮೊದಲೆಲ್ಲ ಸೀದಾ ಹೋಗ್ಲಿಕ್ಕೆ ಇರ್ತಾ ಇತ್ತು, ಏನು ಚೆಕಿಂಗೇ ಇರ್ತಿರ್ಲಿಲ್ಲ ಮೊದಲು. ಬಾಂಬ್ ಬ್ಲಾಸ್ಟ್ ಎಲ್ಲ ಆದಮೇಲೆ ಇಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದಾರೆ ಎಂಟ್ರಿ ಎಲ್ಲ. ಮೊದಲೆಲ್ಲ ಬೇಕಾಬಿಟ್ಟಿ ಹೋಗಿ ಬರ್ತಾಯಿದ್ರು, ಇವಾಗೆಲ್ಲ ಚೆಕಿಂಗ್ ಎಲ್ಲ ಇಟ್ಟಿದ್ದಾರೆ ಸೀರಿಯಸ್ ಆಗಿ. That's good. ಇವಾಗ ಯಾವಾಗ ನೋಡಿದ್ರು ಬಾಂಬೆ ಮೇಲೆ ಬಾಂಬ್ ಬ್ಲಾಸ್ಟ್ ಆಗ್ತಾನೆ ಇರುತ್ತಲ್ವಾ. ಇಲ್ಲಿಂದ ಗೇಟ್ ವೇ ಆಫ್ ಇಂಡಿಯಾಕ್ಕೆ ಹೋಗುತ್ತೆ. ಫುಲ್ ರಶ್ ಇದೆ ಇಲ್ಲಿ ಕೂಡ ನೋಡಿ. ಎಲ್ಲ ವಡಪಾವ್ ತಿನ್ನೋಕ್ಕೆ ಮುಗಿ ಬೀಳ್ತಾ ಇದ್ದಾರೆ. ಬಿಲ್ಡಿಂಗಲ್ಲಿ ಮೊದಲು ತೆಂಡೂಲ್ಕರ್ದು ರೆಸ್ಟೋರೆಂಟ್ ಇತ್ತು, ಕ್ಲೋಸ್ ಮಾಡಿದೆ ಅನ್ಸುತ್ತೆ ಈಗ ಇಲ್ಲ. ತೆಂಡೂಲ್ಕರ್ಸ್ ಅಂತಲೇ ಇತ್ತು ನೋಡಿ. ಅಂಥ ಘಟನಾ ಘಟಿಯರಿಗೆ ನಡ್ಸೋಕ್ಕಾಗಲ್ಲ ರೆಸ್ಟೋರೆಂಟ್, ಬಾಡಿಗೆ ಎಲ್ಲ ಕೊಟ್ಟು. ಇಲ್ಲದೆ ಯಾಕೆ ಬಂದ್ ಮಾಡ್ತಾರೆ ಹೇಳಿ? ಮೇಂಟೈನ್ ಮಾಡೋಕ್ಕಾಗಲ್ಲ. ತೆಂಡೂಲ್ಕರ್ ಅಂತ ಕರೋರ್ಪತಿಗೆ ಆಗಲ್ಲ ಮೇಂಟೈನ್ ಮಾಡೋಕ್ಕೆ. ಈ UP ಬಿಹಾರಿಂದ ಬಂದಂಥ ಪಬ್ಲಿಕ್ಗಳೇನಿರ್ತಾರಲ್ಲ, ಫಾರಿನರ್ಸ್ ಅವ್ರನ್ನ ಕಂಡು ಕೂಡಲೇ ಏನೋ ಏಲಿಯನ್ಸ್ ಕಂಡ ಥರ ಮಾಡ್ತಾರೆ. ಅವ್ರ ಜೊತೆ ಹೋಗಿ ಫೋಟೋ ಕ್ಲಿಕ್ ಮಾಡ್ತಾರೆ. ಅವ್ರ ಚರ್ಮ ಒಂದು ಸ್ವಲ್ಪ ಬಿಳಿ ಇದೆ ಅಂತ ಹೇಳಿ. ನಿಮಗೆ ಅವ್ರು ಫಾರಿನರ್, ಅವ್ರಿಗೆ ನೀವು ಫಾರಿನರ್ಸ್ ಅಲ್ವಾ? ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ. ಅವ್ರು ಕೂಡ ನಗ್ತಾರೆ ಫಾರಿನರ್ಸ್ ಅವರು. ಅವ್ರೇನೋ ಈ ನಾವೆಲ್ಲ ಪ್ರಾಣಿಗಳ ಜೊತೆ ಕೂತ್ಕೊಂಡು ಫೋಟೋ ಕ್ಲಿಕ್ ಮಾಡ್ತೀವಲ್ಲ, ಅದೇ ಥರ ಇವರು ಫಾರಿನರ್ಸ್ನವರ ಜೊತೆಗೆ ಹೋಗಿ ಫೋಟೋ ಕ್ಲಿಕ್ ಮಾಡ್ತಾರೆ ನೋಡಿ. ಮುಂದೆ ಇಬ್ರು ಹೋಗ್ತಾ ಇದ್ದಾರೆ ಫಾರಿನರ್ಸ್. ಹೀಗೆ ಬ್ಯಾಗ್ ಹಾಕೊಂಡು ಸುತ್ತುವ ಫಾರಿನರ್ಸ್ ತುಂಬ ಜನ ಇದ್ದಾರೆ ಇಲ್ಲಿ. ಮೇರೆ ಹೋ ಮೇರೆ ಹೋ ಕಹ್ ದೋ ನಾ ಕಹ್ ದೋ ನಾ. ಈ ಏರಿಯಾದಲ್ಲಿ ತುಂಬ ಆ್ಯಂಟಿಕ್ ಪೀಸ್ಗಳನ್ನೆಲ್ಲ ಮಾರ್ತಾರೆ ರೋಡಲ್ಲೆಲ್ಲ, ಎಲ್ಲ ಫಾರಿನರ್ಗೆ ಮಂಗೆ ಮಾಡಲಿಕ್ಕೆ. ನೋಡುವ, ಮುಂದ್ಗಡೆ ತೋರಿಸ್ತೇನೆ ನಾನು ಏನೆಲ್ಲ ಇದೆ ಅಂತ ಹೇಳಿ ಮುಂದೆ ಮುಂದೆ ಹೋಗ್ತಾ.
ಈ ಏರಿಯಾದಲ್ಲಿ ಟೂರಿಸ್ಟ್ಗಳೆಲ್ಲ ತುಂಬ ಬರ್ತಾರೆ, ಫಾರಿನರ್ಸ್ಗಳೆಲ್ಲ ತುಂಬ ಬರ್ತಾರೆ. ಇಲ್ಲಿ ಭಿಕ್ಷುಕರು ಅಷ್ಟೇ ಇದ್ದಾರೆ. ಆಮೇಲೆ ಇಲ್ಲಿ ಎಲ್ಲ ಭಿಕ್ಷುಕರು ಎಲ್ಲ ಭಾಷೆ ಮಾತಾಡ್ತಾರೆ. ಚೈನೀಸ್, ಫ್ರೆಂಚ್, ರಷ್ಯನ್ ಎಲ್ಲ ಭಾಷೆಗಳನ್ನು ಇವರು ಮಾತಾಡ್ತಾರೆ. ಇಲ್ಲೇ ಮುಂದ್ಗಡೆ ಒಂದು ಕಬ್ಬಿನ ಜ್ಯೂಸಿ ಸ್ಟಾಲ್ ಇರ್ತಾ ಇತ್ತು ಆ ಟೈಮಲ್ಲಿ. ಆ ಒಂದು ಜಂಬೋ ಗ್ಲಾಸಲ್ಲಿ ಜ್ಯೂಸ್ ಕೊಡ್ತಾ ಇದ್ದ ಆವಾಗ 15 ರೂಪಾಯಿ, ಭಾಳ ಜಂಬೋ, ದೊಡ್ಡದು ಗ್ಲಾಸು. ಇವಾಗ ಇದೆಯಾ ನೋಡೋಣ. ಅವನು first time jumbo glass juice ಅವನೇ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ರು ಬಾಂಬೆಯಲ್ಲಿ. ಇವಾಗ ಎಲ್ಲ ಕಡೆ ಜಂಬೋ ಗ್ಲಾಸ್ ಇದೆ, ಆದರೆ ಅವೊಂದು ಗ್ಲಾಸ್ ಒಂದು ವಿಶೇಷವಾದ ಸೈಜ್ ಇತ್ತು. ಇವಾಗ ನೋಡೋಣ ಅದು ಇದೆಯಾ, ಸೇಮ್ ಗ್ಲಾಸಸ್ ಸೈಜ್ ಇದೆಯಾ, ಪ್ರೈಸ್ ಎಷ್ಟು ನೋಡೋಣ. ಅವನ ಆ ಕಬ್ಬಿನ ಜ್ಯೂಸ್ ಅಂಗಡಿ ಇದೆಯಾ ನೋಡೋಣ ಮೊದಲು. ಇಲ್ಲೇ ಮುಂದ್ಗಡೆ ಇತ್ತು, ನೋಡ್ತೇನೆ. ಇಲ್ಲೊಂದು ಬಿಲ್ಡಿಂಗ್ ಆ್ಯಕ್ಚುಲಿ ಆಲ್ಮೋಸ್ಟ್ ಬಿದೋಗೋ ಸ್ಥಿತಿಯಲ್ಲಿ ಇತ್ತು ಲಾಸ್ಟ್ ಟೈಮ್ ನೋಡಿದಾಗ. ಸೊ ಅದನ್ನು ತೆಗೆದಿದ್ದಾರೆ ನೋಡಿ. ವೆಸ್ಟ್ ಸೈಡ್ನವರೊಂದು ಬಿಲ್ಡಿಂಗ್ ಹೈಯರ್ ಮಾಡ್ಕೊಂಡಿದ್ದಾರೆ. ಈ ಏರಿಯಾನ ಕಾಲಾಗೋಡ ಅಂತ ಹೇಳ್ತಾರೆ. ಇಲ್ಲೆಲ್ಲ ಕಾಲಾಗೋಡ ಫೆಸ್ಟಿವಲ್ ಅಂತೆಲ್ಲ ಆಗ್ತಾ ಇರ್ತದೆ. ಇಲ್ಲಿ ರಾತ್ರಿಗೆಲ್ಲ ಒಳ್ಳೆ ಫೆಸ್ಟಿವಲ್ ಆಗ್ತಾ ಇರ್ತದೆ, ಕಾಲಾಗೋಡ ಫೆಸ್ಟಿವಲ್ ಅಂತ ಹೇಳಿ. ಎಲ್ಲ ಹಳೇ ಮುಂಬೈ, ರಿಯಲ್ ಬಾಂಬೆ ಅಂದರೆ ಇದುವೇ. ಮೊದಲೆಲ್ಲ 80s 70ಸಲ್ಲೆಲ್ಲ ಈ ಏರಿಯಾಗಳನ್ನು ಬಿಟ್ಟು ಬೇರೆ ಯಾವ ಪ್ಲೇಸ್ ಎಲ್ಲ ಖಾಲಿ ಇರ್ತಾ ಇತ್ತಂತೆ. ನಾವು ಹಿಂದಿ ಸಿನಿಮಾದಲ್ಲೆಲ್ಲ ನೋಡಿರ್ತೇವೆ ನೋಡಿ, ಎಲ್ಲ ಇದೇ ಏರಿಯಾಗಳೆಲ್ಲ. ಈ ಟ್ಯಾಕ್ಸಿಗಳು ನೋಡಿ, ಈಗಲೂ ಹಂಗೆ ಇದೆ ಟ್ಯಾಕ್ಸಿಗಳೆಲ್ಲ. ಓಲ್ಡ್ ಸಿನಿಮಾ, ಹಿಂದಿ ಸಿನಿಮಾದಲ್ಲಿ ಇರೋ ಥರನೇ ಅಲ್ವಾ. ಇಲ್ಲವರು ಆರ್ಟಿಸ್ಟ್ ಇದ್ದಾರೆ ನೋಡಿ, ಮುಖ ಕೊಳ್ಳಿ ಚಿತ್ರ ಮಾಡೋರು. ನಮ್ಗೆ ಹೇಗೆ ಬೇಕಾಗಿ ಮಾಡಿಕೊಡ್ತಾರೆ. ಇವರು ಕೂಡ ತುಂಬ ವರ್ಷದಿಂದ ನೋಡಿದೇನಪ್ಪ ಈ ಅಪ್ಪ ನಾನು. ನಾನು ಇರುವಾಗ, ಟೀನೇಜ್ ಇರುವಾಗಲೂ ಹೇಗೆ ಕೂತ್ಕೊಂಡು ಆರ್ಟ್, ಇವರೇನಾ ಅಥವಾ ಬೇರೆಯವರ ಗೊತ್ತಿಲ್ಲ, ಆದರೂ ಮಾಡ್ತಾಯಿದ್ರು ಇದೇ ಥರ. ನೋಡಿ ಎಷ್ಟು ತಗೋತಾರೋ ಗೊತ್ತಿಲ್ಲ. ಇಲ್ಲೊಬ್ಬರು ಭವಿಷ್ಯ ಹೇಳಿ ಕೂತಿದ್ದಾರೆ ನೋಡಿ ಅಂಕಲ್, ಮರದ ಕೆಳಗಡೆ. ಒಳ್ಳೆ ಪ್ಲೇಸ್ ಸಿಕ್ಕಿದ್ದು ಅವ್ರಿಗೆ ಕೂರಕ್ಕೆ. ಜಂಬೋ ಜ್ಯೂಸ್ ಅಂಗಡಿ ಇದೇನೆ, ಆದರೆ ಅವರೇ ಇದ್ದಾರಾ ಬೇರೆಯವರು ಕೊಟ್ಟಿದ್ದಾರಾ? ಇಲ್ಲ, ಜ್ಯೂಸ್ ಇಲ್ಲ. ನಿಂಬು ಸೋಡಾ ಅವರಿಲ್ಲ, ಹಳೆಯವರು. ಜಂಬೋ ಜ್ಯೂಸ್ ಕುಡಿಬೇಕಂತ ಎಲ್ಲ ಕಡೆ ಕಬ್ಬಿನ ಜ್ಯೂಸ್ ಬಿಟ್ಟು ಬಿಟ್ಟು ಬಂದೆ. ಬಟ್ ಈಗ ಅವರು ಹಳೆಯವರಿಲ್ಲ, ಇವರು ಖಾಲಿ ಪೇಪರ್ ಗ್ಲಾಸ್ ಇಟ್ಟು ಹಳೆ ಜಂಬೋ ಗ್ಲಾಸ್ ಅಂತೇಳಿ ಹಾಕಿದ್ದಾರೆ. ಅವ್ರದ್ದು ಗ್ಲಾಸೇ ಬೇರೆ ಇತ್ತು, ವಾಸ್ ಬಿಗ್ ಜಂಬೋ, ಇಷ್ಟು ದೊಡ್ಡ ಜಂಬೋ.